ಪಿಎಸ್ಐ ಪರಶುರಾಮ್ ಅನುಮಾನಾಸ್ಪದ ಸಾವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಪಿಎಸ್ಐ ಮನೆಗೆ ಬಿಜೆಪಿ ಟೀಮ್ ಭೇಟಿ ಕೊಟ್ಟಿದೆ. ಮೃತ ಪಿಎಸ್ಐ ಮನೆಗೆ ಬಿಜೆಪಿ ನಾಯಕರು ಭೇಟಿಯನ್ನು ಕೊಟ್ಟಿದ್ದಾರೆ. ವಿಪಕ್ಷ ನಾಯಕ ಆರ್ ಅಶೋಕ್, ಹಾಲಪ್ಪ ಆಚಾರ್, ರಾಜುಗೌಡ, ದೊಡ್ಡನಗೌಡ ಪಾಟೀಲ್ ಭೇಟಿಯನ್ನು ಕೊಟ್ಟಿದ್ದಾರೆ. ಮೃತನ ಕುಟುಂಬಸ್ಥರಿಗೆ ಬಿಜೆಪಿಗರಿಂದ ಸಾಂತ್ವನ ಹೇಳಲಾಯಿತು. ಆ ಕುಟುಂಬಸ್ಥಕ್ಕೆ ಧೈರ್ಯ ತುಂಬುವಂಥ ಕೆಲಸವನ್ನ ಮಾಡಿದ್ದಾರೆ. ಸೊ ಕೊಪ್ಪಳ ಜಿಲ್ಲೆಯ ಕಾರಟಗಿ ತಾಲೂಕಿನ ಸೋಮನಾಳ ಗ್ರಾಮಕ್ಕೆ ಇವತ್ತು ಭೇಟಿಯನ್ನು ಕೊಟ್ಟರು. ಪಿಎಸ್ಐ ಪರಶುರಾಮ್ ಕುಟುಂಬಕ್ಕೆ ಸಾಂತ್ವನವನ್ನ ಹೇಳಿದ್ರು ಆರ್ ಅಶೋಕ್. ಯಾದಗಿರಿಯ ಪಿಎಸ್ಐ ಆಗಿದ್ರು, ಇದ್ದಕ್ಕಿದ್ದಾಗೆ ಟ್ರಾನ್ಸ್ಫರ್ ಆಯಿತು. ಆ ಒಂದು ಬೇಜಾರಿಂದ ಖಿನ್ನತೆಗೆ ಒಳಗಾಗಿದ್ರು ಪಿ ಎಸ್ ಐ ಅನ್ನೋದು ಗೊತ್ತಾಗ್ ಗೊತ್ತಾಗ್ತಾ ಇದೆ. ನೀವು ವಾಪಸ್ ಬೇಕು, ಇದೇ ಪೋಸ್ಟ್ ಬೇಕು, ಇಲ್ಲೇ ಇರಬೇಕು ಅಂತಂದ್ರೆ ಮೂವತ್ತು ಲಕ್ಷ ಕೊಡಬೇಕು ಅಂತ ಶಾಸಕರು ಏನು ಡಿಮ್ಯಾಂಡ್ ಇಟ್ಟಿದ್ರು ಅನ್ನುವಂಥ ಆರೋಪ ಈಗ ಶಾಸಕರ ಮೇಲೆ ಕೇಳಿ ಬರ್ತಾ ಇದೆ. ಅದು ತನಿಖೆ ಆಗಬೇಕು. ಈಗಾಗಲೇ ಈ ಪ್ರಕರಣ ಸಿ ಐ ಡಿಗೆ ಹೋಗಿದೆ. ಸೊ ಈಗ ಪಿ ಎಸ್ ಐ ಪರಶುರಾಮ್ ಈ ನಿಗೂಢ ಸಾವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆ ಮನೆಗೆ, ಅಂದರೆ ಮೃತ ಪಿ ಎಸ್ ಐ ಮನೆಗೆ ಬಿಜೆಪಿ ನಾಯಕರ ಭೇಟಿ ಆಯಿತು ಇವತ್ತು. ವಿಪಕ್ಷ ನಾಯಕ ಆರ್ ಅಶೋಕ್ ಹೋಗಿದ್ದಾರೆ, ಇನ್ನು ಹಾಲಪ್ಪ ಆಚಾರ್ ಅವರು ಕೂಡ ಇದ್ದಾರೆ, ರಾಜು ಗೌಡ, ಇನ್ನು ದೊಡ್ಡನಗೌಡ ಪಾಟೀಲ್ ಭೇಟಿಯನ್ನು ಕೊಟ್ಟು ಆ ಕುಟುಂಬಸ್ಥಕ್ಕೆ ಧೈರ್ಯ ತುಂಬುವಂಥ ಕೆಲಸವನ್ನು ಮಾಡಿದ್ದಾರೆ, ಸಾಂತ್ವನವನ್ನು ಹೇಳೋದಕ್ಕೆ ಹೋಗಿದ್ದಾರೆ. ಏನೇನು ಆಯಿತು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಪಡೀತಾ ಇದ್ದಾರೆ. ಈಗ ನಿಜವಾಗ್ಲೂ ಕೂಡ ಪರಶುರಾಮ್ ಪತ್ನಿಯ ಧೈರ್ಯಕ್ಕೆ ಮೆಚ್ಚಲೇಬೇಕು. ಸಾವು ಆದ ತಕ್ಷಣ ಪತ್ನಿ ಶ್ವೇತಾ ನಿಂತ್ಕೊಂಡಿಲ್ಲಲ್ಲ, ಇಲ್ಲ ಇಲ್ಲ ಹಂಗಲ್ಲ, ಇದು ಬೇರೆಯವರ ಕಾರಣದಿಂದಾಗಿ ನನ್ನ ಗಂಡನ ಸಾವಾಗಿದೆ ಅಂಥೇಳಿ ಪರಶುರಾಮ್ ಪತ್ನಿ ದೂರನ್ನು ಕೊಡ್ತಾರೆ
ಅಷ್ಟೊಂದು ಐಡಿಯಾ ಇಲ್ಲ ಬಟ್ ನನಗೆ
ಈ ಶಾಸಕ ಮತ್ತು ಶಾಸಕನ ಮಗನಿಂದ.
ಬಿಫೋರ್ ನೈಟ್ ನಾನು
ಹಂಗಾಗಿ ಅದು ಅವರ ಮೇಲೆ ಎಫ್ ಐ ಆರ್ ಆಗುತ್ತೆ, ನಾಪತ್ತೆ ಅಂತ ಹೇಳ ಹೇಳಲಾಗ್ತಾ ಇದೆ. ಇಬ್ಬರು ನಾಪತ್ತೆ ಆಗಿದ್ದಾರಂತೆ, ಇಬ್ಬರದು ಪತ್ತೆ ಇಲ್ಲ. ಸೊ ಈಗ ಅನುಮಾನ ಇರುವಂಥದ್ದು ಪಿ ಎಸ್ ಐ ಈ ಪಿ ಎಸ್ ಐಗೆ ಮೂವತ್ತು ಲಕ್ಷ ಕೊಡಬೇಕು ಅಂತೇಳಿ ಟ್ರಾನ್ಸ್ಫರ್ ದಂಧೆ ನಡೀತಾ ಇದೆ ಅಂತೇಳಿ ಜನ ಮಾತನಾಡ್ಕೊಳ್ತಾ ಇದ್ದಾರೆ. ಬಟ್ ಈ ಒಂದು ಸಾವು ನೋಡ್ತಾ ಇದ್ರೆ ಹಂಗೆ ಆಗಿದೆಯಾ ಅಂತ ಒಂದು ಅನುಮಾನ.
ಯಾಕೆ ಒಂದು ವರ್ಷ ಇಲ್ಲ ಅಲ್ಲಿ ಹೋಗಿ ಯಾಕೆ ಮತ್ತೆ ಯಾಕೆ ಟ್ರಾನ್ಸ್ಫರ್ ಮಾಡಿದೆ? ಇಲ್ಲ, ಎಮ್ ಎಲ್ ಎ
ಅಲ್ಲ, ಕಾನೂನು ಪ್ರಕಾರ ಮಾಡಂಗಿಲ್ಲ. ಎರಡು ವರ್ಷ ಈಗ ಎರಡು ವರ್ಷದ ಒಳಗಡೆ ಮಾಡಂಗೇ ಇಲ್ಲ ಕಾನೂನು ಪ್ರಕಾರ. ನಾ ಈ ಹೋಮ್ ಮಿನಿಸ್ಟರ್ ಇದ್ದಾಗ ನಾನು ಎರಡು ವರ್ಷ ಮಾಡಿದ್ದೆ. ಆಮೇಲೆ ಇವ್ರು ಕಾಂಗ್ರೆಸ್ ಅವ್ರು ಬಂದಮೇಲೆ ಒಂದು ವರ್ಷ ಮಾಡಿದ್ರು. ಈಗ ಮತ್ತೆ ಎರಡು ವರ್ಷ ಆಗಿದೆ. ಈಗ ಎರಡು ವರ್ಷದ ಮಧ್ಯೆ ತೆಗಿಯೋಕೆ ಅಧಿಕಾರನೇ ಇಲ್ಲ.
ಹ್ಞೂ ನನಗೆ ಗೊತ್ತಿಲ್ಲ ಸರ್, ಅದು ಹೆಂಗೆ ತೆಗೆದ್ರು ಯಾರು ತೆಗೆದ್ರು.
ಹೆಂಗೆ ತೆಗೆದ್ರು?
ನಾನು ನನಗೆ ಹೇಳಿದ್ದು ಇಷ್ಟ ಅವನು ರಾತ್ರಿ ಫೋನ್ ಮಾಡಿದಾಗ, ಇಲ್ಲ ಟ್ರಾನ್ಸ್ಫರ್ ಆಗ್ತಾಯಿದೆ ಅಂತ. ಇಲ್ಲ ಅದೇ ಡಿಮ್ಯಾಂಡ್ ಒಂದಿಷ್ಟು ಮಾಡಿದ್ದಾರೆ
ದುಡ್ಡೇನೋ ಜಾಸ್ತಿ ಕೇಳಿದ್ದಾನಂತಲ್ಲ, ಎಷ್ಟು? ಮೂವತ್ತು ಲಕ್ಷನಾ ಇಪ್ಪತ್ತೈದು ಲಕ್ಷನಾ?
ಮೂವತ್ತಂತ ಹೇಳಿದಾರಂತೆ.
ಮೂವತ್ತು ಲಕ್ಷ.
ಆಕ್ಚುಲಿ ನೀವು ಇಲ್ಲಿದ್ದೀರಾ ಅಂತ ಬಂದೆ ನಾನು. ನಾನು ಬಂದು ಭೇಟಿಯಾಗಿ ನಾನು ನಿಮ್ಮ ಜೊತೆ ನಿಲ್ತೀನಿ ನಾನು. ಹಾಂ, ನಮಸ್ಕಾರ. ಹಾಂ, ಒಂದು ನಿಮಿಷ, ರಾಜು ಮಾತಾಡ್ತಾರೆ. ಹಲೋ, ಹಾಂ, ನಮಸ್ಕಾರ ಪಣ್ಣ. ಅದೇ ನಿನ್ನೆ ಗೊತ್ತಾದ್ಮೇಲೆ ನಾವು ಇದು ಮಾತಾಡಿದ್ವಿ, ಮಾತಾಡಿ ಅಶೋಕ್ ಅಣ್ಣ ಕರ್ಕೊಂಡ್ ಮಾಡಲಿಲ್ಲ ಕೇಸು, ಎಫ್ ಐ ಆರ್ ಮಾಡಲಿಲ್ಲ. ಹಾಂ ಹಾಂ ಅದೇ ನಾ ಹಾಂ ನಾನು ಮೈಸೂರು ಪಾದಯಾತ್ರೆ ಇದ್ದೆ, ಅಲ್ಲಿಂದನೇ ಹೇಳಿದೆ ಹೊರಡ್ತೀನಿ ಅಂತ. ಪ್ರೆಸ್ಸವ್ರಿಗೆಲ್ಲ ನಾನು ಹೇಳಿದೆ ಬರ್ತಿದ್ದೀನಿ ನಾನು ಅಂತ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.